ಹಲೋ ಫ್ರೆಂಡ್ಸ್, ಇವತ್ತು ನಾವು ಪಿಜ್ಜಾ ಮಾಡತ್ತೀವಿ. ಬ್ರೆಡ್ ಯೂಸ್ ಮಾಡ್ಕೊಂಡು ಪಿಜ್ಜಾ ಮಾಡತ್ತೀವಿ. ಅದಕ್ಕೆ ನಾನು ಫಸ್ಟು ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ಕ್ಯೂಬ್ ಕ್ಯೂಬ್ಸ್ ಆಗಿ. ಅದೇ ರೀತಿ ಟಮಾಟಿನೂ ಹೆಚ್ಕೊಂಡೇನಿ. ಅದನ್ನೊಂದು ಸೈಡಿಗೆ ಇಟ್ಕೊಂಡೆ. ಮತ್ತೊಂದು ತಾಟ್ ಬಟ್ಲ್ದಾಗ ಮೇಯೋನೀಸು, ತಂದೂರಿ ಮೇಯೋನೀಸ್ ಜೊತೆಗೆ ನಾವು ಮಾಡ್ಕೊಂಡಿರೋ ಕೆಂಪು ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಬರೇ ಮಯೋನೀಸ್ ಹಚ್ಕೊಂಡ್ರೆ ಅಷ್ಟು ಫ್ಲೇವರ್ ಬರಲ್ಲ ಗೈಸ್. ಅದೊಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ. ಅದ್ರ ಜೊತೆ ನಮ್ಮ ಖಾರ ಮಿಕ್ಸ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಸ್ಪೈಸಿ ಸ್ಪೈಸಿ ಅನ್ಸುತ್ತೆ. ಸ್ಪೈಸ್ ಇರಲಿಲ್ಲ ಅಂದ್ರೆ ಪಿಜ್ಜಾ ಅಷ್ಟು ಟೇಸ್ಟ್ ಆಗಲ್ಲ. ಅದಕ್ಕೆ ನಾನು ಒಂದು ಎರಡು ಸ್ಪೂನ್ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಬ್ರೆಡ್ಡಿಗೆ ಅದನ್ನು ಕರೆಕ್ಟಾಗಿ ಈಕ್ವಲಾಗಿ ಸ್ಪ್ರೆಡ್ ಮಾಡಿಕೊಂಡು ಕ್ಯೂಬ್ಸಾಗಿ ಹೆಚ್ಕೊಂಡಿದ್ದ ಉಳ್ಳಾಗಡ್ಡಿ ಟಮಾಟಿನ ಕರೆಕ್ಟಾಗಿ ಅಸೆಂಬಲ್ ಮಾಡಿಕೊಂಡು ಅದಕ್ಕೆ ಚಿಲ್ಲಿ ಫ್ಲೇಕ್ಸ್, ಒರೆಗ್ಯಾನೋ ಅವೆರಡು ಹಾಕ್ಕೊಂಡು ಅದ್ರ ಮ್ಯಾಗ ಚೀಸ್ ತುರಿದು ಹಾಕ್ಕೊಂಡು ಅದ್ರ ಮ್ಯಾಗ ಚೀಸ್ ತುರಿದು ಹಾಕ್ಕೊಂಡು ಒಂದು ತವಾಕ್ಕೆ ಬೆಣ್ಣೆ ಸವರಿ ಅದ್ರ ಮ್ಯಾಗ ಅದನ್ನಿಟ್ಟು ಸಣ್ಣಿಟ್ಟು ಐದರಿಂದ ಆರು ನಿಮಿಷ ಸಣ್ಣ ಉರಿನ್ಯಾಗ ಅದನ್ನು ಸ್ಟೀಮ್ ಮಾಡ್ಕೊಂಡಂಗೆ ಮಾಡ್ಕೊಳ್ಳುಮು. ಅದಾಗಿಂದ ಅದನ್ನು ತೆಗೆದು ಪಿಜ್ಜಾ ರೆಡಿ.
ದೇಸಿ ಜುಗಾಡು ಪಿಜ್ಜಾ.
ಈಗ ಈಗ ಇದನ್ನ ಎಂಜಾಯ್ ಮಾಡಿರಿ.
ಈಗ ನಮ್ಮ ಮನ್ಯಾಂದು ಒಂದು ಪಿಜ್ಜಾ ಹೆಂಗಾಗೈತೆ ತಿಂದು ಹೇಳ್ರಿ.
ಜುಗಾಡಿ ಪಿಜ್ಜಾ ಮಸ್ತ್ ಆಗೈತಿ.
ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ ಫ್ರೆಂಡ್.